ನಮಸ್ಕಾರ ಫ್ರೆಂಡ್ಸ್, ಅಮರಶಿಲ್ಪಿ ಜಕಣಾಚಾರಿ ಚಿತ್ರದ ಒಂದು ಗೀತೆ. ಹಾಡಿದವರು ಪಿ ಸುಶೀಲಾ ಮತ್ತು ಘಂಟಸಾಲ. ಏನೋ ಎಂತೋ ಏನೋ ಎಂತೋ ಝುಮ್ಮೆಂದಿತು ತನುವು, ಬೆಚ್ಚಿತು ಮನವು, ಏನೋ ಕಾಣೆನು ಎಂದು ಅರಿಯೆನು ಇಂಥ ಸವಿನೋವಾ, ಸುಖವಾಂತ ಅನುಭವ. ಏನೋ ಎಂತೋ ಝುಮ್ಮೆಂದಿತು ತನುವು, ಬೆಚ್ಚಿತು ಮನವು, ಏಕೋ ಕಾಣೆನು ಎಂದು ಅರಿಯೆನು ಇಂಥ ಸವಿನೋವ, ಸುಖವಾಂತ ಅನುಭವ. ಪ್ರಣಯ ಗಾಳಿ ಬೀಸಿ ತೆರೆಯಿತು ಕಣ್ಣ ಮನದೊಳಾಸೆ, ಆ ಆ ಆ ಆ ಪ್ರಣಯ ಗಾಳಿ ಬೀಸಿ ತೆರೆಯಿತು ಕಣ್ಣ ಮನದೊಳಾಸೆ, ನಿನ್ನ ಸೋಕಲು ಮೈ ಅರಳಿತು ಯೌವನವನು ತೂಗಿ, ಏನೋ ಎಂತೋ. ಕಣ್ಣು ಕಣ್ಣು ಕಲೆಯೇ ಚಿನ್ನದ ಕನಸು ಮೂಡಿನಲೆಯೇ, ಆಹಾ ಆ ಆ ಆ ಕಣ್ಣು ಕಣ್ಣು ಕಲೆಯೇ ಚಿನ್ನದ ಕನಸು ಮೂಡಿನಲೆಯೇ, ಹುಣ್ಣಿಮೆ ಚಂದ್ರನ ತಣ್ಣನೆ ಬೆಳಕಲೆ ಹಣ್ಣಾಯಿತು ಪ್ರೇಮ, ಏನೋ ಎಂತೋ. ಭಾವ ನೀನೇ ನನ್ನ ಪ್ರಾಣ ದೇವ ನೀನೇ, ನನ್ನ ರೂಪಿಸಿ ವೀಣೆಯಾಗಿಸಿ ವಾದಿಸುವವ ನೀನೇ, ಏನೋ ಎಂತೋ.
ನಗುತ್ತ ನಗುತ್ತ ನಲಿಯ ಬಾರೆ ನನ್ನ ಭೌ ಭಾಗ್ಯ ತಾರೆ, ನನ್ನ ಕಲೆಗೆ ನವ ಇಟ್ಟ ಸೌಂದರ್ಯ ನಿಧಿಯ ಸೋರೆ. ಏನೋ ಎಂತೋ ಜುಮ್ಮೆಂದಿತು ತನುವು, ಬೆಚ್ಚಿತೋ ಮನವು, ಏಕೋ ಕಾಣೆನು ಎಂದು ಅರಿಯನು ಇಂಥ ಸವಿನೋವಾ ಸುಖವಾಂತ ಅನುಭವ. Thank you.